ಬಂದಿರೋದು.
ಅವ್ರು ಹೇಳ
ಪ್ಲೀಸ್ ದಯವಿಟ್ಟು ಒಂದ್ ನಿಮಿಷ ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಆಯ್ತು, ಇವಾಗ ಹಣ ದುರುಪಯೋಗ ಮೇಲ್ನೋಟ ಕಂಡು ಬಂದಿರೋದ್ರಿಂದ ನಾವು ಈಗ ತಕ್ಷಣವೇ ಆ, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಸಿಬ್ಬಂದಿ ಮೇಲೆ ಎಫ್ ಐ ಆರ್ ಅನ್ನ ಆ, ಮಾಡ್ತಾ ಇದ್ದೀವಿ.
ಅದು ಸಾಬೀತಾಗದು ಸ್ಟೇಷನ್ದಾಗ ಎಂತ ಇದೆ ಕೇಸ್ ಆದ್ಮೇಲೆ ಬಿಡು.
ನಿಮ್ಗೆ ಗೊತ್ತಿರಂಗೆ ಕೇಂದ್ರ ಕಚೇರಿಯಿಂದಲೂ ಕೂಡ ಈ ಪ್ರಕರಣವನ್ನ ಸಿ
ಅವ್ರು ಹೇಳ ಅವ್ರು ಹೇಳೋದು ಹಂಗೆ, ಆಮೇಲೆ ಕಲೆಕ್ಟ್ ಮಾಡ್ಕೊಂತೀವಲ್ಲ ಎಲ್ಲ.
ಅಲ್ಲಿ ಆ, ಒಂದು ಕೇಂದ್ರ ಕಚೇರಿಯಿಂದನೇ ಮಾಡಿದ್ದಾರೆ.
ಎಫ್ I R ಆದ್ಮೇಲೆ ನಾವೇ ಕಲೆಕ್ಟ್ ಮಾಡ್ಕೊಂತೀವಲ್ಲ ಎಲ್ಲ ದಾಖಲೆನು.
ಅದೇ ಉದ್ದೇಶದಿಂದ ನಾವು ಒಂದ್ ಸ್ವಲ್ಪ ವಿಳಂಬ ಮಾಡಿದ್ರೆ, ಅಂದ್ರೆ ಕೇಂದ್ರ ಕಚೇರಿಯಿಂದನೇ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ. ಅದ್ ಬಿಟ್ರೆ ನಾವು ಮಾಡಬಾರ್ದು ಅಂತ ಇರ್ಲಿಲ್ಲ. ಆದ್ರೆ ಈಗ
ಯಾರ್ಯಾರಮ್ಮ ಅಧಿಕಾರಿಗಳು?
ಯಾ- ಹಾ ಸರ್, ಸರ್ ಈಗ ಶ್ರೀ- ಶ್ರೀಧರ್ ಅಂತ ಹಿಂದಿನ ಅವರ ಪೀರಿಯಡ್ ಅಲ್ಲಿ ಇಪ್ಪತ್ನಾ ಇಪ್ ಹದಿನೈದು ಎರಡು ಅವರು ಚೆಕ್ ಮಾಡ್ತಾರ.
ಅಣ್ಣ, ಈಗ ಒಂದ್
ಆ ಶ್ರೀಧರ್ ಅಂತ ಹೇಳಿ ಅವ್ರ ಮೇಲೆ ಮಾಡ್ತಾರೆ.
ಅಕ್ಕ, ಒಂದ್ ನಿಮಿಷ ಕೊಡ್ರಿ ಇಲ್ಲಿ. ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈಗ ನೀವು ಒಪ್ಕೊಂಡಿದ್ದೀರಾ ಮೇಲ್ನೋಟಕ್ಕೆ ಇದು ಅಕ್ರಮ.
ರಾಜ್ಯ ಅಧ್ಯಕ್ಷರು ಆದಂತಹ ಶ್ರೀಯುತ ಬಂಗಾರು ಹನುಮಂತಣ್ಣನವರು ವಾಲ್ಮೀಕಿ ನಿಗಮದಲ್ಲಿ ಏನು ಅವ್ಯವಹಾರ ಆಗಿದೆ ಅನ್ನೋ
ಮೇಡಮ್ ಹಾಂ ಮೇಡಮ್ ಉದಯ್ ಅಣ್ಣ ಬಂದು ಕೇಳಿದ್ರೆ ಮಾರನೇ ಬೆಳಗ್ಗೆ ಬಂದು ರಿಲೀಸ್ ಶಿರಾಗ್ ಬಂದು ಧಮಕಿ ಹಾಕ್ತೀರಣ್ಣ ಇವರು ಅಧಿಕಾರಿಗಳು ಕಳಿಸಿ.
ನಂಗೆ ಬರ್ತಾರೆ, ಒಂಚೂರು ಕುಂಡ್ರಿಸಿ ಮಾತಾಡ್ಸುವಂಥ ಸೌಜನ್ಯ ತೋರಿಸಿ ಇಲಾಖೆಯವರು. ಮೊದಲು ದಲ್ಲಾಳಿಗಳ್ನ ಆಚೆಗೆ ಹಾಕ್ರಿ. ಔಟ್ಸೋರ್ಸೋರ್ದು ದಲ್ಲಾಳಿಗಳ್ದು ಹಿಂಸೆ ಆಗ್ಬಿಟ್ಟೈತೆ. ಔಟ್ಸೋರ್ಸು ದಲ್ಲಾಳಿಗಳ್ದೇ ಹಿಂಸೆ, ದಲ್ಲಾಳಿಗಳ್ನ ಆಚೆಗೆ ಇಕ್ರಿ. ಏನ್ ಹೇಳ್ರಿ, ನಿಮಗೂ ಒಂದು ಒಳ್ಳೆ ಹೆಸರು ಬರುತ್ತೆ. ನಿಮ್ಮ ಟೈಮಲ್ಲಿ ಒಂದು ರೂಪಾಯಿ ವ್ಯವಹಾರ ಆಗ್ದಂಗೆ ಚೆನ್ನಾಗಿ ನಡ್ಸ್ಕೊಟ್ರಪ್ಪ, ನಾಲ್ಕು ಜನಕ್ಕೆ ಸಹಾಯ ಮಾಡ್ರಪ್ಪ ಅನ್ನೋ ಹೆಸರು ನಿಮಗೂ ಇರುತ್ತೆ. ದಲ್ಲಾಳಿಗಳ್ನ ಒದ್ದಾಚಿಕ್ಕಿಕ್ರಿ, ಕೆಟ್ಟ ಹೆಸರು.
ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಹಣ ನುಂಗಿದ ಡಿ ಕೆ ಶಿವಕುಮಾರ್ಗೆ ತೊಲಗಲಿ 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 ತೊಲಗಲಿ. ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ತೊಲಗಲಿ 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 ತೊಲಗಲಿ.